ಮೊದಲನೇದಾಗಿ Amrutha Prem ಅವರೇ, ನಿಮ್ಮಿಂದಲೇ ಮಾತು ಶುರು ಮಾಡೋಣ ಅಂತ ಹೇಳಿ. ಕಂಪ್ಯಾರಿಟಿವ್ಲಿ ನೀವು ಸ್ವಲ್ಪ ಸೀನಿಯರ್ ಅಂತ ಹೇಳಿ. ಓಕೆ,
ಎಲ್ರಿಗೂ ನಮಸ್ಕಾರ. ಆ, ತುಂಬಾ ದಿನ ಆದ್ಮೇಲೆ ಭೇಟಿ ಮಾಡ್ತಿದ್ದೀವಿ. ಮೊದಲನೇದಾಗಿ ಮೀಡಿಯಾದವ್ರಿಗೆ ಆ್ಯಂಡ್ ಎಲ್ಲ ಪ್ರೊಡ್ಯೂಸರ್ಸ್, ಡೈರೆಕ್ಟರ್ ರಕ್ಷಿತ್, ಎಲ್ಲ ಫ್ಯಾಮಿಲಿಗೆ welcome. ಏನು ಹೇಳಬೇಕು ಗೊತ್ತಾಗ್ತಿಲ್ಲ, ಬಟ್ ತುಂಬಾ ಖುಷಿ ಆಗ್ತದೆ ಆ, ಮಹೇಶ್ ಬಾಬು ಸರ್ ಜೊತೆ ಕೆಲಸ ಸಿಕ್ಕಿರೋದು. ಅಂದ್ರೆ ನನ್ನ ಫೇವ್ರೇಟ್ಸ್ ಅಪ್ಪು ಸರ್, ರಮ್ಯಾ ಮ್ಯಾಮ್, ಇವ್ರ ಜೊತೆ ಎಲ್ಲ ಕೆಲಸ ಮಾಡಿದವರು, ಅವ್ರಿಗೆ ಆಕ್ಷನ್ ಕಟ್ ಹೇಳಿದವರು, ಈಗ ಅವ್ರ ಜೊತೆ ನನಗೆ ಕೆಲಸ ಮಾಡೋ ಅವಕಾಶ ಸಿಕ್ಕಿದೆ. ಸೊ ಅದಕ್ಕೆ ಮಹೇಶ್ ಬಾಬು ಸರ್ಗೆ ಧನ್ಯವಾದ ಹೇಳಕ್ ಇಷ್ಟಪಡ್ತೀನಿ. ಹಾಗೆ ರಕ್ಷಿತ್ ಅವರು ತುಂಬಾ ಅದ್ಭುತವಾದಂತ ಒಂದು ಕತೆ ಕೊಡ್ತಿದ್ದಾರೆ ನಮ್ಮ ಸ್ಯಾಂಡಲ್ವುಡ್ಗೆ. ಸೊ ಈ ಅದ್ಭುತವಾದಂತ ಲವ್ ಸ್ಟೋರಿ ನಿಮ್ಮೆಲ್ರಿಗೂ ಇಷ್ಟ ಆಗುತ್ತೆ ಅಂತ ನನಗೆ ಖಂಡಿತ ಅನ್ಸುತ್ತೆ. ಹಾಗೆ ಪ್ರೊಡ್ಯೂಸರ್ಸ್ಗೆ ಇಂಥ ಅವಕಾಶ ಕೊಟ್ಟಿದ್ದಕ್ಕೆ, ಸಪೋರ್ಟ್ ಮಾಡ್ತಿರೋದಕ್ಕೆ ಧನ್ಯವಾದಗಳು. ಹಾಗೆ ನಮ್ಮ Jerusha ಸೀನಿಯರ್ ಅಂದ್ರೆ ಆಕ್ಚುಲಿ ಇವ್ರು ಸೀನಿಯರು, ಆಲ್ರೆಡಿ ಆಲ್ರೆಡಿ ಆಗ್ಲೇ ಮಾಡಿದ್ದಾರೆ. ಸೊ ಒಂದು ಮುದ್ದಾದ ಹುಡುಗಿ ಆ, ಕನ್ನಡ ಚಿತ್ರರಂಗಕ್ಕೆ ಮತ್ತೆ ಬರ್ತಿದ್ದಾರೆ. ಸೊ ನಿಮ್ಮ ಸಪೋರ್ಟ್ ಹಾಗೂ ಪ್ರೀತಿ ಇರಲಿ. ಹಾಗೆ ಇನ್ನು ಹೇಳ್ಬೇಕಂದ್ರೆ ಆ, ಚಿತ್ರದ ಬಗ್ಗೆ ತುಂಬಾ ಎಲ್ಲ ಮಾತಾಡಕ್ಕೆ, ಅದೇ ಡೈರೆಕ್ಟ್ರು ಸ್ವಲ್ಪ ಮಾತ್ರ ಹೇಳು ಅಂದಿದ್ದಾರೆ. ಸೊ ಒಂದು ಅದ್ಭುತವಾದ ಮುದ್ದಾದ ಲವ್ ಸ್ಟೋರಿ ಇದು, ಆ, ಎಲ್ರಿಗೂ ಇಷ್ಟ ಆಗುತ್ತೆ. ಹಾಗೆ ಜನರಿಗೆ ಟಗರು ಪಲ್ಯಗೆ ನಾನು ಅನ್ಕೊಂಡಿರೋದಕ್ಕಿಂತ ಹೆಚ್ಚು ದುಪ್ಪಟ್ಟು ಪ್ರೀತಿ ಕೊಟ್ಟಿದ್ದೀರಾ. Thank you so much. ಹಾಗೆ ಇನ್ನಷ್ಟು ಇನ್ನು ಇನ್ನೂ ಆ, ಸ್ವಲ್ಪ ಜಾಸ್ತಿ ಪ್ರೀತಿ, ಪ್ರೋತ್ಸಾಹ, ಆಶೀರ್ವಾದ ಇದೇ ರೀತಿ ಇರಲಿ. Thank you.
ಒಂದ್ ಮುದ್ದಾದ ಹುಡುಗಿ ಇನ್ನೊಂದ್ ಮುದ್ದಾದ ಹುಡುಗಿಗೆ ಸಪೋರ್ಟ್ ಮಾಡಿ ಅಂತ ಹೇಳೋದನ್ನ ಕೇಳೋದೇ ಖುಷಿ. Thank you so much.